ಸ್ವಾಮಿ, ಹೋದ ಕಾರ್ಯವೇನಾಯಿತು?
ಹೋದವರ್ಯಾರು? ಈ ಕೃಷ್ಣನಲ್ಲವೇ?
ಅಂದರೆ
ಅಂದರೆ ಎಲ್ಲವೂ ಸಮರ್ಪಕವಾಗಿಯೇ ನಡೆಯಿತು. ಭೀಷ್ಮ ದ್ರೋಣಾದಿಗಳು ನನ್ನನ್ನು ಬಹುವಾಗಿ ಉಪಚರಿಸಿದರು. ಸ್ವತಃ ಧೃತರಾಷ್ಟ್ರನೇ ನಮ್ಮನ್ನು ಸ್ವಾಗತಿಸಿದರು.
ಸಂಧಿಯ ವಿಚಾರವಷ್ಟೇ ನಡೆಯಿತೆ?
ನಡೆಯಿತು.
ಪಾಂಚಾಲೆ, ಎಲ್ಲಿರುವುದು ನನಗೆ ಸಾಧ್ಯವಿಲ್ಲ.
ಪ್ರಾಣೇಶ್ವರ, ಹಾ
ಅವರಿಚ್ಛೆಯಂತೆ ಅವರು ನಡೆಯಲಿ, ನನಗೆ ತೋಚಿದ್ದನ್ನು ನಾನು ಮಾಡುವೆನು.
ಹಾ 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 ಶಾಂತಿ ಶಾಂತಿ ಶಾಂತಿ. ಮೊದಲು ನಮ್ಮ ಅಣ್ಣನ ಮಾತು ಮುಗಿಯಲಿ.
ಏ, ಮಾತು ಮುಗಿಯೋದು ನನ್ನ ತಾಳ್ಮೆಯು ಮುಗಿಯುವುದು.
ಯದುಪತಿ, ಸಭೆಯಲ್ಲಿ ಏನೇನೋ ಆಯಿತು?
ಎಲ್ಲವೂ ತಕ್ಕ ರೀತಿಯಲ್ಲಿ ನಾನು ನಿರೀಕ್ಷಿಸಿದಂತೆ ನಡೆಯಿತು.
ನಾನಿನ್ನು ತಡೆಯಲಾರೆ ರುಕ್ಮಿಣಿಪತಿ. ಏ ಸಮಸ್ಯೆ ಮಾತುಗಳು ನನಗೆ ಬೇಡ. ಅಗ್ರಜನ ಅಪೇಕ್ಷೆಯಂತೆ ಐದು ಗ್ರಾಮಗಳಿಗೆ ಸಂಧಿ ಆಯಿತೆ.
ಭೀಮಸೇನ, ನಾನು ಹೋದದ್ದು ಅದಕ್ಕಾಗಿ ಅಲ್ಲವೇ?
ಏ ಕೃಷ್ಣ, ಈಗ ನಿನ್ನ ಅಭಿಮತವು ತಿಳಿಯಿತು. ಅಜ್ಞಾತವಾಸ ನೆಪದಿಂದ ಅರ್ಜುನನು ಬಳೆ ತೊಟ್ಟನು. ಏ ಸಂಧಿಯ ನೆಪದಲ್ಲಿ ನಮಗೆಲ್ಲರಿಗೂ ಬಳೆ ತೊಡಿಸಲು ಆರಿಸುತ್ತಿರುವ ಯಾದವಾಗ್ರಣೆ, ಪಾಂಡುಪುತ್ರರ ಮೇಲೆ ನಿನಗಿಷ್ಟೊಂದು ಆಕ್ರೋಶವೇಕೆ?
ಭೀಮಸೇನ, ನಿನಗಿಷ್ಟೊಂದು ಅಸಹನೆ ಏಕೆ? ಸ್ವಲ್ಪ ಸಮಾಧಾನದಿಂದ ನನ್ನ ಮಾತನ್ನು ಕೇಳು.
ಏ ಸ್ವಾಭಿಮಾನ ಶೂನ್ಯವಾದ ಸಂಧಾನದೊಡನೆ ಏ ಚಂಡ ಭೀಮನಿಗಿಂತಹ ಸಂಬಂಧ?
ಇದು ನಿನಗೆ ಹೆಚ್ಚಿಗೆ ಸಂಬಂಧಿಸಿದ ವಿಷಯ ಇರುವುದು. ಅತ್ಯಂತ ನಿಕಟವಾದ ಸಂಬಂಧವಿರುವುದು.
ಸಭೆಯಲ್ಲಿ ಯಾರ್ಯಾರು ಇದ್ದರು? ಕೃಷ್ಣ, ಮುಂದೇನಾಗಿತ್ತು?
ರಾಜ್ಯಸಭೆಯಲ್ಲಿ ನೀವು ಕಳಿಸಿದ ಸಂದೇಶವನ್ನು ತಿಳಿಸಿದನು. ಅವರೆಲ್ಲರೂ ಒಪ್ಪಿದರು.
ಯಾರ್ಯಾರು ಒಪ್ಪಿದರು?
ಭೀಷ್ಮ, ದ್ರೋಣ, ಧೃತರಾಷ್ಟ್ರ ಮುಂತಾದವರು.
ಇನ್ನು ನನಗಿಲ್ಲಿ ಕೆಲಸವಿಲ್ಲ ಕೃಷ್ಣ. ಈ ದುರ್ವಾರ್ತೆಯನ್ನು ನಾನು ಕೇಳಬೇಕೆಂದು ನಿನ್ನ ಇಚ್ಛೆಯಾಗಿತ್ತು, ಅದನ್ನು ಸಾಧಿಸಿದೆ, ಚೆನ್ನಾಗಿ ಸಾಧಿಸಿದೆ ಕೃಷ್ಣ. ಸಹೋದರರೇ, ನಿಮ್ಮ ಅಪೌರುಷದ ಫಲವನ್ನು ನೀವೇ ಭುಜಿಸಿರಿ. ಅದರಲ್ಲಿ ಭೀಮವನ್ನು ಯಾವ ಭಾಗವನ್ನು ಅಪೇಕ್ಷಿಸುವುದಿಲ್ಲ. ಯಾಜ್ಞಸೇನಿ, ನೀನು ನಿರುಷಳಾಗಬೇಡ.
ಪ್ರಾಣೇಶ್ವರ, ಇಲ್ಲ ಇಲ್ಲ,
ಭೀಮನು ಬದುಕಿದ್ದರೆ ನಿನ್ನ ಸೇಡನ್ನು ತೀರಿಸಿಕೊಳ್ಳುವೆನು.
ಆಗ್ಬೋದಾಗ್ಬೋದು.
ನೀನು ನಿಜವಾಗಿಯೂ ಹಿಡಿಂಬಾಪತಿಯೇ ಸರಿ. ಇಲ್ಲಿ ಇಲ್ಲಿ ನಿನಗೆ ಇಷ್ಟೊಂದು ಕೋಪವಿಲ್ಲದಿದ್ದರೆ ಆ ರಕ್ಕಸಿಯನ್ನು ಆಳುವುದಾದರೂ ಹೇಗೆ ಸಾಧ್ಯ?
ಕೃಷ್ಣ,
ಸ್ವಲ್ಪ ಸಮಾಧಾನದಿಂದ ನನ್ನ ಮಾತನ್ನು ಕೇಳು.
ಕೃಷ್ಣ, ಈ ಸಮಸ್ಯೆ ಮಾತುಗಳು ನನಗೆ ಬೇಡ. ನನ್ನನ್ನು ಸುಮ್ಮನೆ ಕಾಡಬೇಡ. ಈ ಸಂಧಿಯ ಸುದ್ದಿ ನನಗೊಪ್ಪದು, ಒಪ್ಪದು, ಒಪ್ಪಲಾಗದು.
ನಿನಗೊಪ್ಪುವಂತ ವಿಚಾರವೊಂದು ಇರುವುದು. ಆ ದುರ್ಯೋಧನನು ನಿನಗೆ ಒಂದು ವಿಚಾರವನ್ನು ಹೇಳಿ.
ಆ ದುರ್ಯೋಧನನ ಸಂದೇಶ. ಹಾಗಾದ್ರೆ ಅದರ ಉದ್ದೇಶವು ಸಂಧಿಯಲ್ಲ. ಕೃಷ್ಣ, ಹೇಳು ಹೇಳು ಎನ್ನುವ ಸಂದೇಶ.
ನೀನು ನನ್ನ ಬಳಿ ಸಮಾಧಾನದಿಂದ ಕೈಕಟ್ಟಿ ಕುಳಿತರೆ ಹೇಳುವೆನು.
ನಿಂತಿದ್ದಲ್ಲಿ ಹೇಳಿಬಿಡು.
ನೀನು ಕುಳಿತುಕೊಳ್ಳದ ಹೊರತು ನಾನು ಹೇಳುವುದಿಲ್ಲ.
ಕೃಷ್ಣ, ಏ ಪರಿಹಾಸ್ಯ ಬೇಕೆ?
ಇದು ಪರ್ಯಾಸವಲ್ಲ ಭೀಮಸೇನ, ನಿನ್ನನ್ನು ಕಂಡರೆ ನನಗೆ ಅಷ್ಟೊಂದು ಭಯವಾಗುವುದು.
ಹ,
ನಿನ್ನ ಗದೆಯನ್ನು ಸ್ವಲ್ಪ ದೂರವಾಗಿಟ್ಟು ನನ್ನ ಬಳಿ ಕೈಕಟ್ಟಿ ಕುಳಿತುಕೋ, ಆಗ ನಿನಗೆ ಪ್ರಿಯವಾದ ಸಂದೇಶವನ್ನು ಹೇಳುವೆನು.
ಇದು ಇದು ನಿನ್ನ ಅಪೇಕ್ಷೆಯಂತೆ ಕುಳಿತುಕೊಳ್ಳುವೆ.
ಕೋಪ ಮಾಡಿಕೊಳ್ಳುವುದಿಲ್ಲ ತಾನೆ?
ಆಹಾ, ಅದಾಗಲಿ,
ಹಾಗಾದರೆ ನೀನು ನನ್ನ ಬಂದಿ.
ಅದು ಕ್ಷಣಕಾಲ ಮಾತ್ರ.
ಹಾ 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 ಆಗಲಿ. ಅರ್ಜುನ, ಆ ಗದೆಯನ್ನು ಸ್ವಲ್ಪ ಕಾಲ ನೀನು ಹಿಡಿದಿರು.
ದೇವ.
ಸ್ವಲ್ಪ ಹತ್ತಿರಕ್ಕೆ ಬಾ, ನಾನು ಹೇಳಿದಂತೆ ಮಾಡಬೇಕು.
ಅಣ್ಣ, ನಿನ್ನ ಮಾತನ್ನು ನಾನು ಮೀರುವೆನೆ ಅಣ್ಣ.
ಹಾಗಾದರೆ ತೆಗೆದುಕೋ ಈ ಹಗ್ಗವನ್ನು.
ಹಾ
ಈ ಹಗ್ಗದಿಂದ ನಿನ್ನ ಪತಿಯ ಕೈಗಳನ್ನು ಭದ್ರವಾಗಿ ಬಂಧಿಸು.
ಕೃಷ್ಣ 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 ಕೃಷ್ಣ
ಸಖಿ,
ಕೃಷ್ಣ. ಅಣ್ಣ,
ಸಹೋದರಿ,
ವೇಣುಗೋಪಾಲ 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 ಶ್ರಿತ ಜನಪಾಲ ಪಾವನ ಲೀಲಾ. ಅಣ್ಣ, ಶ್ರಿತ ಜನಪಾಲ ಪಾವನ ಲೀಲಾ ರುಕ್ಮಿಣಿ ಲೋಲ ಆನಂದಲಾಲ ರುಕ್ಮಿಣಿ ಲೋಲ ಆನಂದಲಾಲ ವೇಣುಗೋಪಾಲ ವೇಣುಗೋಪಾಲ. ನರನು ಸುರನು ನೀನೇ ದೇವ, ವರವ ಕೊಡುವುದು ನಿನ್ನ ಸ್ವಭಾವ. ಅಣ್ಣ, ನರನು ಸುರನು ನೀನೇ ದೇವ, ವರವ ಕೊಡುವುದು ನಿನ್ನ ಸ್ವಭಾವ. ಆದಿ ಅಂತ್ಯವು ನೀನೇ, ವೇದ ಪುರಾಣವು ನೀನೇ. ಆದಿ ಅಂತ್ಯವು ನೀನೇ, ವೇದ ಪುರಾಣವು ನೀನೇ. ಸಾಧು ಸಜ್ಜನರ ಮೋದದಿ ಪೊರೆವ ದೇವರೆನ್ನನು ನೀನೇ. ಅಣ್ಣ, ಸಾಧು ಸಜ್ಜನರ ಮೋದದಿ ಪೊರೆವ ದೇವರೆನ್ನನು ನೀನೇ. ನೀನೇ ಲೋಕ ವಿರಾಟ ದಯಾನಿಧಿ, ನೀನೇ ಲೋಕ ವಿರಾಟ ದಯಾನಿಧಿ. ವೇಣುಗೋಪಾಲ, ವೇಣುಗೋಪಾಲ, ವೇಣುಗೋಪಾಲ ಕೃಷ್ಣ. ಆ ಆ ಆ ಆ. ಅಣ್ಣ, ಇದೇನು ಪರಿಹಾಸವೇ ಕೃಷ್ಣ?
ಇದು ಪರ್ಯಾಯ ಸಲ್ಲ ಸಹೋದರಿ, ಶತ್ರುಗಳ ಎಡೆಬಿಡಿಸುವುದು. ನೀನು ಮಹಾಪಂಡಿತೆಯಂತೆ.
ಆಹಾ.
ಈಗ ನಿನ್ನ ಪತಿಯ ಕೈಗಳನ್ನು ಕಟ್ಟಲು ಬರುವುದೋ ಇಲ್ಲವೋ ನೋಡೋಣ. ಭೀಮಸೇನ, ನಿನಗೆ ಇಷ್ಟವಿದ್ದರೆ
ಪಾಂಚಾಲಿ,
ಪ್ರಾಣೇಶ್ವರ, ಇಲ್ಲೇ ಇರಬೇಕು.
ಕೃಷ್ಣನು ಹೇಳಿದಂತೆ ನನ್ನ ಕೈಗಳನ್ನು ಬಿಚ್ಚು, ಕಟ್ಟು.
ಓ, ನೀವಿಷ್ಟು ಹೇಳಿದ್ಮೇಲೆ ನಾವು ಬಿಡ್ತೀವ?
ಕೃಷ್ಣ, ಈಗಲಾದರೂ ಹೇಳು.
ಈಗ ಕೇಳಿ.
ಭೀಮಸೇನ, ಧರ್ಮನಂದನ, ಕಿರೀಟಿ, ಯಾಜ್ಞಸೇನಿ, ಈಗ ಭೀಮನಿಗೆ ಕಟ್ಟಿರುವ ಈ ಹಗ್ಗವು ಈ ದಿನ ರಾಜ್ಯಸಭೆಯಲ್ಲಿ ನನ್ನ ಅಂಗಾಂಗಗಳನ್ನು ಬಂಧಿಸಲು ಆಗಿತ್ತು.
ಅಣ್ಣ, ಹಾ, ಯಾರು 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 ಈ ಕಾರ್ಯ ಮಾಡಿದವರು?
ಯಾರು ವಾಸುದೇವ?
ಆ ಏನು ಹೇಳಿದೆ ಕೃಷ್ಣ? ಈ ಹಗ್ಗದಿಂದ ನಿನ್ನನ್ನು ಬಂಧಿಸಲು ಯತ್ನಿಸಿದ್ದಾರೆ ಯಾರು? ಯಾರು ದುರಾತ್ಮರು?
ಇನ್ಯಾರು? ಆ ದುರಾಭಿಮಾನಿಯಾದ ದುರ್ಯೋಧನನು ಆಜ್ಞೆ ಮಾಡಿದನು. ದುರಾಚಾರಿಯಾದ ಅವನ ತಮ್ಮ ದುಶಾಸನನು ನಡೆಸಿದನು. ಇಂತಹ ಕೆಟ್ಟ ಸಾಹಸ ಮತ್ತಾರಿಗೆ ಸಾಹಸ?
ಯಾಜ್ಞಸೇನೆ, ನನ್ನ ಕೈಗಳನ್ನು ಬಿಚ್ಚು.
ಪ್ರಾಣೇಶ್ವರ.
ಆ ಈ ನೀಚ ಕೃತ್ಯದಿಂದ ದುರ್ಯೋಧನ ದುರಭಿಮಾನವು ಶಿಖರವನ್ನು ಮುಟ್ಟಿತು. ಆ ಅಗ್ರಜ ಧನಂಜಯ, ಏನಕ್ಕೆ ನಿಮ್ಮ ಉತ್ತರವೇನು?
ಇಷ್ಟು ಮಾತ್ರವಲ್ಲ, ಆ ದುರ್ಯೋಧನನು ಸಂಧಿಗಾಗಿ ಕೊಟ್ಟ ಉತ್ತರವನ್ನು ಕೇಳಿ. ಐದು ಮಾರು ಭೂಮಿಯನ್ನು ಕೊಡಲು ಅವನು ನಿರಾಕರಿಸಿದನು. ನೀವು ಸಂಧಿಯನ್ನು ಅಪೇಕ್ಷಿಸುವುದಾದರೆ ಅದು ರಣಾಂಗಣದಲ್ಲಿ, ಶಸ್ತ್ರಾಸ್ತ್ರಗಳ ಆಸ್ಥಾನದಲ್ಲಿ, ವೀರ ರಸಿಕರ ಘೋಷದಲ್ಲಿ ಎಂದು ಹೇಳಿದನು.
ಆ ಅಗ್ರಜ ಧನಂಜಯ, ಎದ್ದೋನು ಬಿಚ್ಚು. ಕೃಷ್ಣ, ನೀನಾದರೂ ಬಿಚ್ಚು. ಏನೋ ಯಾರೂ ಬಿಚ್ಚುವುದಿಲ್ಲವೇ? ಬೇಡ, ನಾನೇ ಬಿಚ್ಚಿಕೊಳ್ಳುವೆನು. ಎಲ್ಲರೂ ಕೇಳಿ ನನ್ನ ಪ್ರತಿಜ್ಞೆಯನ್ನು. ನಾನು ವಾಯುದೇವನ ಅಂಶದಿಂದ ಜನಿಸಿದ್ದೇ ನಿಜವಾಗಿದ್ದರೆ ಆ ಎಲ್ಲಿ ನನ್ನ ಗದೆ? ಆ
ಸೋದರ,
ಎಲ್ಲರೂ ಕೇಳಿ ನನ್ನ ಪ್ರತಿಜ್ಞೆಯನ್ನು. ನಾನು ವಾಯುದೇವನ ಅಂಶದಿಂದ ಜನಿಸಿದ್ದೇ ನಿಜವಾಗಿದ್ದರೆ, ವೀರ ಮಾತೆ ಕುಂತಿದೇವಿಯ ಸ್ತನ್ಯಪಾನ ಮಾಡಿದ್ದು ಸತ್ಯವಾಗಿದ್ದರೆ, ನಾಡಿನ ಯುದ್ಧದಲ್ಲಿ ಕೌರವರ ತೊಂಬತ್ತೊಂಬತ್ತು ಮಂದಿಯ ಸಹೋದರರನ್ನು ಸಮೂಲವಾಗಿ ನಾಶ ಮಾಡುವೆನು. ಆ ದುಶ್ಯಾಸನ ವಕ್ಷಸ್ಥಳವನ್ನು ಬಗೆದು ಅವನ ಗುಂಡಿಗೆ ಬಿಸಿ ರಕ್ತದಿಂದ ಪಾಂಚಾಲಿಯ ಬಿರುಗುಳಿಯನ್ನು ಏರಿಸುವೆನು. ಆ ದುರ್ಯೋಧನನ ತೊಡೆಯನ್ನು ನನ್ನ ಗದಾದಂಡದಿಂದ ಮುರಿದು ಅವನ ರಾಜ ಕಿರೀಟವನ್ನು ನನ್ನ ಎಡಗಾಲಿನಿಂದ ಒದ್ದು ಪುಡಿ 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 ಮಾಡದೆ ಹೋದರೆ ನನಗತಿ ಭಯಂಕರವಾದ ನರಕವೇ ಪ್ರಾಪ್ತಿಯಾಗಲೇ. ಜಯಿಸುವೆ ಕುರು ವಂಶವ, ಜಯಿಸುವೆ ಕುರು ವಂಶವ, ಪಾಪಿಗಳ ಗೆಲ್ಲುವೆ ಬಲ ಬಲ, ಪಾಪಿಗಳ ಗೆಲ್ಲುವೆ ಬಲ ಬಲ, ದುರುಳರ ಗೆಲ್ಲುವೆ ಬಲೆ ಬಲೆ. ಹೇ ಪಾಪಿಗಳ ಗೆಲ್ಲುವೆ ಬಲ ಬಲ, ದುರುಳರ ಗೆಲ್ಲುವೆ ಬಲೆ ಬಲೆ. ಹೇ ಪಾಪಿಗಳ ಗೆಲ್ಲುವೆ ಬಲ ಬಲ, ದುರುಳರ ಗೆಲ್ಲುವೆ ಬಲೆ ಬಲೆ. ದುರುಳರ ದೊರದು ದುರುಳರ ದೊರದು ದುರುಳರ ದೊರದು ಪುಡಿ ಪುಡಿಗೈದು, ದುರುಳರ ದೊರದು ಪುಡಿ ಪುಡಿಗೈದು ಜಯಿಸುವೆ ಕುರು ವಂಶವ, ಜಯಿಸುವೆ ಕುರು ವಂಶವ, ಜಯಿಸುವೆ ಕುರು ವಂಶವ. ಕೃಷ್ಣ, ಇದಕ್ಕೆ ನಿನ್ನ ಕಾರಣವೇ ಸತ್ಯ.
ಭವರೋಗವಯ್ಯ ಶ್ರೀ ಸೂರ್ಯ ನಮೋ. ಹೇ ಪರಮಾತ್ಮ, ಇಡೀ ಜಗತ್ತನ್ನೇ ಬೆಳಗುತ್ತಿರುವೆ, ನನ್ನ ಸಂದೇಹದ ಅಂಧಕಾರದಿಂದ ಉದ್ಧರಿಸು. ಭವರೋಗವಯ್ಯ ಶ್ರೀ ಸೂರ್ಯ ನಮೋ, ಮಮ ಜನ್ಮದಾತ ನಿನಗೆ ನಮೋ, ನಿನಗೆ ನಮೋ, ನಿನಗೆ ನಮೋ. ಸಲ್ಲದ ಮಾತಾಡಿ ಅಲಗಳೆಯವರೆಲ್ಲ, ಸಲ್ಲದ ಮಾತಾಡಿ ಅಲಗಳೆಯವರೆಲ್ಲ, ಎಲ್ಲಿ ಹೋದರು ಸೂತ ಕುಲದವರೆನ್ನುವರು, ಎಲ್ಲಿ ಹೋದರು ಸೂತ ಕುಲದವರೆನ್ನುವರು, ಇನ್ನೇಕೆ ಮೌನ ಕೊಡು ತಂದೆ ಕುಲಮಾನ, ಇನ್ನೇಕೆ ಮೌನ ಕೊಡು ತಂದೆ ಕುಲಮಾನ.
ಗವಯ್ಯ ಶ್ರೀ ಸೂರ್ಯ ನಮೋ, ಮಮ ಜನ್ಮದಾತ ನಿನಗೆ ನಮೋ, ನಿನಗೆ ನಮೋ, ನಿನಗೆ ನಮೋ. ಓಂ ಸೂರ್ಯದೇವಾಯ ನಮಃ. ಓಂ ಸೂರ್ಯದೇವಾಯ ನಮಃ. ಓಂ ಸೂರ್ಯದೇವಾಯ ನಮಃ. ಹೇ ಭಗವಾನ್ ಭಾಸ್ಕರ, ಶ್ರೀಕೃಷ್ಣ ಪರಮಾತ್ಮನು ಹೇಳಿದ ಸ್ಥಾನವಿದೆ. ನಿನ್ನ ಜನ್ಮ ರಹಸ್ಯವನ್ನು ತಿಳಿವೆ. ಆ ರಹಸ್ಯವೇನು ಭಗವಾನ್ ಭಾಸ್ಕರ? ನಿನ್ನ ಇಡೀ ಜಗತ್ಪ್ರಭೆಯಿಂದ ಇಡೀ ಸೃಷ್ಟಿಯನ್ನೇ ಬೆಳಗುತ್ತಿರುವೆ. ನನ್ನ ಸಂದೇಹದ ಅಂಧಕಾರದಿಂದ ಉದ್ಧರಿಸು ಭಾಸ್ಕರ.
ಕುಮಾರ, ಕರ್ಣ, ಕಂದ.
ಯಾರು ತಾಯಿ ನೀವು? ನನ್ನ ಏಕಾಗ್ರತೆಯನ್ನು ಹೇಗೆ ಭಂಗಪಡಿಸಿದಿರಿ?
ಕರ್ಣ, ನೀನೀಗ ಪೂಜಿಸುತ್ತಿರುವ ಆ ಸರ್ವಸಾಕ್ಷಿ ಸೂರ್ಯದೇವನ ಜ್ವಲಂತ ಪ್ರಭೆಯನ್ನು ನಿನಗೆ ಮೊದಲು ತೋರಿಸಿದ ಸ್ತ್ರೀ ನಾನು. ಈ ನಿರ್ಭಾಗ್ಯಳನ್ನು ಕುಂತಿ ಎಂದು ಕರೆಯುವರು ಕಂದ.
ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ದರುಶನವು ಲಭಿಸಿತಮ್ಮ.
ಕರ್ಣ,
ಬಹುದಿನದ ಬಯಕೆ ಫಲಿಸಿತಮ್ಮ,
ಕುಮಾರ,
ಬಯಸಿದ ದರುಶನವು ಲಭಿಸಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ. ಕರುಣೆಯ ತೋರಿದೆ ಕುವರನಾಡೆದೆ, ಕರುಣೆಯ ತೋರಿದೆ ಕುವರನಾಡೆದೆ, ಎಂದಿಗೆ ಈ ಋಣವ ತೀರಿಸಲಿನ ಮಾ.
ಹಾಗೆಲ್ಲ ಮಾತನಾಡಬೇಡ.
ಕರುಣೆಯ ತೋರಿದೆ ಕುವರನಾಡೆದೆ, ಎಂದಿಗೆ ಈ ಋಣವ ತೀರಿಸಲಿನ. ಮಗನೆಂಬ ಮಮಕಾರ ಅಮ್ಮ ಜನನೀ ಅಮ್ಮ.
ಮಗನೆಂಬ ಮಮಕಾರ ಏಕಿಲ್ಲ ತಾಯೇ, ಮಗನೆಂಬ ಮಮಕಾರ ಏಕಿಲ್ಲ ತಾಯೇ, ಮಗುವಮ್ಮ ನಾನಾಗ ಏನೊಂದ ನಾರೇ, ಮಗುವಮ್ಮ ನಾನಾಗ ಏನೊಂದ ನಾರಿಯೇ, ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ಧನುಜಗವು ಲಭಿಸಿತಮ್ಮ, ಬಹುದಿನದ ಬಯಕೆ ಫಲಿಸಿತಮ್ಮ. ಅಮ್ಮ ಅಮ್ಮ, ನನ್ನನ್ನು ಹುಟ್ಟಿದ ಕೂಡಲೇ ಗಂಗಾ ನದಿ ಹುಟ್ಟಿ ಅಂದಲ್ಲ, ನಾನು ಮಾಡಿದ ಅಪರಾಧವೇನು ತಾಯಿ, ಅಪರಾಧವೇನು? ಅಲ್ಲಿರುವ ಜಲಾಶಯಗಳು ಕೂಡ ಈ ಪಾಪಿ ದೇಹವನ್ನು ತಿನ್ನದೆ ಬಿಟ್ಟವಲ್ಲ. ಕಾಡಿನಲ್ಲಿರುವ ಕ್ರೂರ ಮೃಗಗಳು ಕೂಡ ತಮ್ಮ ತಮ್ಮ ಮರಿಗಳನ್ನು ಎಷ್ಟೋ ಮಮತೆಯಿಂದ ಸಾಗಿಸಲುವವು. ಹೀಗಿರುವಾಗ ನನ್ನನ್ನು ಸೂತ ನೀಚ ಹೀನಪದವನೆಂದು ನುಡಿಬಿಟ್ಟಾಗ ಇದೆಲ್ಲವನ್ನು ಒಂದೇ ಒಂದು ಮಾತೆಯಿಂದ ಪರಿಹರಿಸುವುದಾಗಿತ್ತು. ಹೇಗಮ್ಮ, ಹೇಗಮ್ಮ?